ನಮಸ್ಕಾರ ಗುರುವೇ, ಹೇಗಿದ್ದೀರಾ? ಆರಾಮ? ಕೆಲ್ಸಗಳೆಲ್ಲ ಹೇಗೆ ನಡೀತಾ ಇದೆ? ನಂದು ಎಲ್ಲ ಆರಾಮಾಗಿ ನಡೀತಾ ಇದೆ. ಮನೆಯೆಲ್ಲ ಚೆನ್ನಾಗಿದ್ದಾರಾ? ಇವತ್ತು ನೋಡ್ರೆ ನನ್ನ ಮುಂದೆ ಇಲ್ಲಿ Honda Transalp seven fifty ಗಾಡಿ ಇದೆ. ಈ ಗಾಡಿ ಬಂದು Honda Big Wing Topline, Vittal Mallya ರೋಡಲ್ಲಿ ಇದೆಯಲ್ಲ ಶೋರೂಮು, ಅಲ್ಲಿ ಡೆಮೋ ಬೈಕ್ ಇದು. Thanks to AYUSH ಮತ್ತು ಅವ್ರ ಟೀಮ್ ನನಗೆ ಡೆಮೋ ಬೈಕ್ ಕೊಟ್ಟರು. ಪ್ರಾಪರಾಗಿ ಒಂದು ರೈಡ್ ಮಾಡ್ಕೊಂಡು ಆರಾಮಾಗಿ ಗಾಡಿನ ಎಕ್ಸ್ಪ್ಲೋರ್ ಮಾಡಿಕೊಂಡು, ಜೊತೆಗೆ ಹಾಗೆ ಒಂದು ವಿಡಿಯೋನೂ ಮಾಡಿಕೊಂಡು, ಅದ್ರ ಜೊತೆಗೆ ನಾನು ಪ್ರೀವಿಯಸ್ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತು, ನಾನೊಂದು ಮಿಡಲ್ ವೇಟ್ ಸೆಗ್ಮೆಂಟಲ್ಲಿ ಒಂದು ಅಡ್ವೆಂಚರ್ ಗಾಡಿನೂ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ, ನೋಡೋಣ ತಗೊಳ್ಳೋಣ ಅಂತ ಲಡಾಖ್ ರೈಡ್ಸ್ಗೆ ಅಲ್ಲಿ ಇಲ್ಲಿ. ಆ್ಯಕ್ಚುಲಿ ಇವತ್ತು ನನ್ನ ಜೊತೆ ಭಾನು ಅವರು ವರ್ಸಸ್ ಸಿಕ್ಸ್ ಫಿಫ್ಟಿ ಹಾಕೊಂಡು ಬರಬೇಕಾಗಿತ್ತು. ನನ್ನ V Strom eight hundred D video ನೋಡಿದರೆ ಅವ್ರು ಬಂದಿದ್ರಲ್ಲ, ಅವ್ರು ಇವತ್ತು ಬರಬೇಕಾಗಿತ್ತು. ಆದರೆ ಅವ್ರಿಗೆ ಎಲ್ಲ ಸಿಕ್ಕಾಪಟ್ಟೆ ಕೆಲಸ ಬಂದ್ಬಿಡೋದು, ಅದಕ್ಕೆ ಬರೋಕ್ಕಾಗಿಲ್ಲ. ನಾನು ಇದನ್ನು ಪೋಸ್ಟ್ಪೋನ್ ಮಾಡೋಕೆ ಹೋಗಿಲ್ಲ, ಓಡಿಸೋದು ಪ್ಲ್ಯಾನು ತೊಗೊಬಂದ್ಬಿಟ್ಟೆ ಗಾಡಿ. ಇವಾಗ ಆಲ್ರೆಡಿ ಒಂದು ನಲ್ವತ್ತು ಕಿಲೋಮೀಟ್ರ್ ಕವರ್ ಮಾಡಿದ್ದೀನಿ ಗುರು. ಸಿಟಿ ಟ್ರಾಫಿಕ್ಕು ಬೆಳಗ್ಗೆ ಬೆಳಗ್ಗೆ, ಅದ್ರ ಜೊತೆಗೆ ಸ್ವಲ್ಪ ಹೈವೇ ಎಲ್ಲ ಓಡಿಸ್ಕೊಂಡು ಬಂದೆ. ಇವಾಗ ತಾನೇ ಕರೆಕ್ಟಾಗಿ ಟೈರ್ ಪ್ರೆಷರ್ ಇಡ್ಸಿದ್ದೀನಿ. ಸ್ವಲ್ಪ ಟೈರ್ ಪ್ರೆಷರ್ ಕಮ್ಮಿ ಇತ್ತು, ಇವಾಗ ಪ್ರಾಪರಾಗಿ ಇಟ್ಟಿದ್ದೀನಿ thirty two thirty six. Tyres ಚೆನ್ನಾಗಿದೆ. ಇದು ಒಂದು ಸ್ವಲ್ಪ ಆಫ್ ರೋಡ್ಗೆ ಸ್ವಲ್ಪ ಜಾಸ್ತಿ ಸಪೋರ್ಟ್ ಮಾಡುತ್ತೆ ಅನ್ಸುತ್ತೆ ಈ ಟೈರ್. ನೋಡಿ ಎಷ್ಟು ಚೆನ್ನಾಗಿದೆ, ಆಫ್ ರೋಡಲ್ಲಿ ಸಖತ್ತಾಗಿ ನುಗ್ಗುತ್ತೆ ಗಾಡಿ, ಮಣ್ಣೆಲ್ಲ ಹಿಂದೆ ತಳ್ಳಿ ಕಲ್ಲು ಏನೇ ಬಂದರು ಗ್ರಾವೆಲ್ಲು. ಈ ಪ್ಯಾಟ್ರನ್ ಸಖತ್ತಾಗಿದೆ. ಈ ಟೈರ್ ಬಂದು one fifty section Metzeler Karoo Street tyre ಇದು. ಇದು ಏಯ್ಟೀನ್ ಇಂಚ್ ವೀಲ್ ಗುರು, front twenty one inch wheel. Twenty one inch wheel ನಿಮ್ಗೆ ಗೊತ್ತಿರುತ್ತಲ್ಲ, ಇದು ಆಬ್ವಿಯಸ್ಲಿ ಆಫ್ ರೋಡ್ಗಂತ ಹೇಳಿ ಮಾಡಿಸಿರೋ ವೀಲ್ ಇದು. ಈ ಕಾಂಬಿನೇಷನ್ ಏಯ್ಟೀನ್ ಟ್ವೆಂಟಿ ಒನ್ ಬಂದು ಆಫ್ ರೋಡ್ಗೆ ತುಂಬ ಸೂಟಬಲ್ ಟೈರ್ ಪ್ರೊಫೈಲು. ನಿಸ್ಸಿನ್ ಕ್ಯಾಲಿಪರ್ಸ್ ಹಾಕಿದ್ದಾರೆ front rear. So far suspension ತುಂಬ ಸಾಫ್ಟು ಇಲ್ಲ, ಸಿಕ್ಕಾಪಟ್ಟೆ ಹಾರ್ಡು ಇಲ್ಲ, ಎಷ್ಟು ಬೇಕೋ ಅಷ್ಟು ಕರೆಕ್ಟ್ ಆಗಿದೆ. ಇದರಲ್ಲಿ ಸಸ್ಪೆನ್ಷನ್ ಬಂದು ಶೋ ಸಸ್ಪೆನ್ಷನ್ ಕೊಟ್ಟಿದ್ದಾರೆ ಫ್ರಂಟ್ ಮತ್ತು ರಿಯರು. ಫ್ರಂಟ್ ನೋಡಿದ್ರೆ ಇದು ಪ್ರೀಲೋಡ್ ಅಡ್ಜಸ್ಟ್ ಮಾಡ್ಕೊಬೋದು, ರಿಯರು ಪ್ರೀಲೋಡ್ ಅಡ್ಜಸ್ಟ್ ಮಾಡ್ಕೊಬೋದು. ಆದರೆ ಇದು ಕಂಪ್ರೆಷನ್ನು ರೀಬೌಂಡು ಅದು ಅಡ್ಜಸ್ಟ್ ಮಾಡೋದಕ್ಕಾಗುತ್ತಾ? ಆಪ್ಷನ್ ಇಲ್ಲ ಅನ್ಸುತ್ತಲ್ಲ, ಆದರೆ ಶೋರೂಮ್ ಅವ್ರಿಗೆ ಕೇಳಬೇಕು ಒಂದ್ಸರಿ. ಮತ್ತು ಇದು ಸ್ಪೋಕ್ ವೀಲ್ಸ್ ಕೊಟ್ಟಿದ್ದಾರೆ. ಆದರೆ ಒಂದು ನನಗೆ ಎಲ್ಲೋ ಒಂದು ಕಡೆ ಮೈಂಡಲ್ಲಿ ಯಾವಾಗಲೂ ಒಂದು ಟೆನ್ಷನ್ ಇರುತ್ತೆ ಗೊತ್ತಾ, ಈ ಗಾಡಿ ತೊಗೊಂಡ್ರೆ ಇದರಲ್ಲಿ ಟ್ಯೂಬ್ ಟೈರ್ ಗುರು, ಪಂಚರ್ ಆಯಿತು ಅಂದರೆ ವೀಲ್ ಬಿಚ್ಚಬೇಕು, ಅದೆಲ್ಲ ಎಲ್ಲಿ ನಮಗೆ ಬರೋಲ್ಲ. ಇದಕ್ಕೆ ಒಂದು ಟ್ಯೂಬ್ಲೆಸ್ ಟೈರ್ ಆಪ್ಷನ್ ಕೊಟ್ಟಿದ್ರೆ ಇನ್ನೂ ಮಸ್ತಾಗಿರ್ತೈತಲ್ಲ. What to do, ಹೋಂಡಾ ಅವರು ಹಂಗೆ ಮಾಡಿದ್ದಾರೆ, ಸುಜುಕಿ ವಿಸ್ಟ್ರಮ್ ಅವರು ಹಂಗೆ ಮಾಡಿದ್ದಾರೆ. ಗಾಡಿ ನೋಡೋದಕ್ಕೂ ತುಂಬ ಸಿಂಪ್ಲಿಸ್ಟಿಕ್ ಆಗಿದೆ ಡಿಸೈನು, ಸಿಕ್ಕಾಪಟ್ಟೆ ಬಲ್ಕಿ ಥರ ಎಲ್ಲ ಏನಿಲ್ಲ. ಇವಾಗ ಗಾಡಿನ ಎತ್ತಾಕೊಂಡು ಪ್ರಾಪರಾಗಿ ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ, ಟೆಸ್ಟ್ ಮಾಡೋಣ. ಡ್ಯಾಶ್ ಟ್ರಾನ್ಸಾಲ್ಪ್ ಅಂತ ಬರುತ್ತೆ, ಚೆನ್ನಾಗಿದೆ ಇದು, ನನಗೆ ಇಷ್ಟ ಆಯಿತು. ಇಲ್ಲಿ R P M reading, speed reading, ಮತ್ತು ಆನ್ ಮಾಡಿ ಇದು ಫಂಕ್ಷನ್ ಬಟನ್. ಹಾಂ ನೋಡ್ರಿ, ಇಲ್ಲಿ trip A trip B data ಕಂಪ್ಲೀಟಾಗಿ ಬಂದ್ಬಿಡುತ್ತೆ ಇಲ್ಲಿ. ಸುಮ್ಮನೆ ಅಲ್ಲಿ ಟಾಗಲ್ ಮಾಡಿದ್ರೆ. ಒಟ್ಟು ಒಂಬತ್ತು ಸಾವಿರದ ಮುನ್ನೂರು ಕಿಲೋಮೀಟ್ರ್ ಓಡಿದೆ ಗುರು ಗಾಡಿ. Sports mode, standard mode, rain mode, gravel mode. Gravel mode ಹೋದರೆ ಎ ಬಿ ಎಫ್ ಆಫ್ ಆಗಿಬಿಡುತ್ತೆ. ಮತ್ತು ಸ್ಪೋರ್ಟ್ಸ್ ಮೋಡಲ್ಲಿದ್ದರೆ ಫುಲ್ ಪವರ್ ಇದೆ. ಆಮೇಲೆ ಅದು ಕಸ್ಟಮೈಸ್ ಸೆಟ್ಟಿಂಗ್, ಅದು ನಾವೇ ಮಾಡ್ಕೊಬೋದು ಹೆಂಗೆ ಬೇಕು ನಂಗೆ ಸೆಟ್ಟಿಂಗ್ನ. ಆದರೆ ನಂಗೆ ಗೊತ್ತಿಲ್ಲ ಅದು ಹೆಂಗೆ ಮಾಡೋದು ಅಂತ, ಅದು ಎಲ್ಲೆಲ್ಲೋ ಒಳಗಡೆ ಹೋಗ್ಬೇಕು, ನಂಗೆ ಅಷ್ಟು ಗೊತ್ತಿಲ್ಲ. ಡ್ಯಾಶ್ ಬೋರ್ಡ್ ಚಿಕ್ಕದಾಗಿ ಚೊಕ್ಕದಾಗಿ ಚೆನ್ನಾಗಿದೆ. ಇನ್ಫಾರ್ಮೇಷನ್ ಏನು ಬೇಕೋ ಅದು ಒಂದು ಗ್ಲ್ಯಾನ್ಸಲ್ಲೇ ನೋಡ್ಕೊಂಡ್ಬಿಡ್ಬೋದು. ಇವಾಗ ಬನ್ನಿರಿ, ಗಾಡಿ ಹೇಗೆ ಬಿಹೇವ್ ಮಾಡುತ್ತೆ ನೋಡೋಣ.
ಬಾ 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 ಬಾ, ಏನು ಗುರು ಇದು ಗಾಳಿ! ಹೆಲ್ಮೆಟ್ ಹಿಂಗೆ ಹಿಂಗೆ ಆಡ್ತಾ ಇದ್ದೆ, ಅಷ್ಟು ಗಾಳಿ ಹೊಡಿತೈತೆ ಕ್ರಾಸ್ ವಿಂಡು. ನಾನು ಗಾಡಿ ಎತ್ಕೊಂಡ್ ಬರ್ಬೇಕಾದ್ರೆ ಒಂದು ಮೂವತ್ತು ಕಿಲೋಮೀಟ್ರು ಒಂದು ಸ್ವಲ್ಪ ಎಲ್ಲೋ ಒಂದು ಕಡೆ ಬೌನ್ಸಿ ಅನಿಸ್ತು. ಆ್ಯಕ್ಚುಲಿ ಟೈರ್ ಪ್ರೆಷರ್ ಕರೆಕ್ಟಾಗಿ ಇಟ್ಟರೆ ಪ್ರಾಬ್ಲಮ್ ಇರಲ್ಲ. ಇವಾಗ ನಾನು ಹಾಕ್ಸ್ದೆ ಅಲ್ಲಿ ಟೈರ್ ಪ್ರೆಷರ್ ಕರೆಕ್ಟಾಗಿ, ಕಂಪ್ನಿ ರೆಕಮೆಂಡೆಡು. ಅದು ಒಬ್ಬನಿಗೆ, ಪಿಲಿಯರ್ಗೆ ಇನ್ನೂ ಸ್ವಲ್ಪ ಜಾಸ್ತಿ ಇಡಬೇಕಾಗುತ್ತೆ ರಿಯರು. ಇವಾಗ ಬ್ಯಾಲೆನ್ಸಿಂಗ್ ಕರೆಕ್ಟಾಗಿದೆ, ಒಂದು ಅಲೈನ್ಮೆಂಟ್ ವೀಲ್ದು ಚೆನ್ನಾಗಿ ಕಾನ್ಫಿಡೆನ್ಸ್ ಇದೆ. ಆವಾಗಲೇ ಬರಬೇಕಾದ್ರೆ ಎಲ್ಲೋ ಒಂದು ಕಡೆ ಏನೋ ಇದು ಸ್ವಲ್ಪ ಕರೆಕ್ಟಾಗಿ ಸಿಂಕ್ರನೈಸ್ ಆಗ್ತಾ ಇಲ್ವಲ್ಲ ಅನಿಸ್ತಾ ಇತ್ತು. ಯಾವಾಗಲೂ ನಾನು ಹೇಳೋದಿಷ್ಟೇ, ನನ್ನ ಕಡೆ ಒಂದು recommendation based on my experience, tyre pressure ನಿಮ್ದು ಯಾವುದೇ ಗಾಡಿ ಆಗಲಿ, ಸಿಟಿಲಿ ಹಾಕಿ ಸಿಟಿಲಿ ಓಡಾಡಂಗಿದ್ರೆ ಏನು ತೊಂದರೆ ಇಲ್ಲ. ಹೈವೇ ರೈಡ್ಗೆ ಹೋಗ್ತೀನಿ ಅಂದರೆ ಒಂದು ಕಡೆ ಒಳ್ಳೊಳ್ಳೆ ಸ್ಟ್ರೆಚ್ ಸಿಗುತ್ತೆ, ಅವಾಗ ನೀವು ಥ್ರಾಟಲ್ ಓಪನ್ ಮಾಡ್ತೀರಾ, ಅವಾಗ ಪ್ರಾಪರ್ ಟೈರ್ ಪ್ರೆಷರ್ ಸಿಕ್ಕಾಪಟ್ಟೆ ಇಂಪಾರ್ಟೆಂಟು. ಆ ಟೈರ್ ಪ್ರೆಷರ್ ನೀವು ಕರೆಕ್ಟಾಗಿ ಇಟ್ಟರೆ ವಾಬ್ಲಿಂಗ್ ಆಗಲ್ಲ ಗಾಡಿ, ಅದ್ರ ಜೊತೆ ಬ್ಯಾಲೆನ್ಸ್ಡ್ ಆಗಿರುತ್ತೆ, ಮತ್ತು ನಿಮಗೆ ಬ್ರೇಕ್ ಹಾಕಿದಾಗಲೂ ಫೀಡ್ಬ್ಯಾಕ್ ಕರೆಕ್ಟ್ ಆಗಿರುತ್ತೆ. ಟೈರ್ ಪ್ರೆಷರ್ ಕರೆಕ್ಟಾಗಿ ಇಡಿಸ್ತಲೇ ನೀವು ಬೆಲ್ಟ್ ಮಾಡೋಂಗೆ ಇಲ್ಲ, ತುಂಬ ಡೇಂಜರ್ ಅದು. ಸಖತ್ ವಾಬ್ಲಿಂಗ್ ಬಂದ್ಬಿಡುತ್ತೆ ಯಾವ್ದಾರ ಪಾಟಲ್ಲೋ ಯಾವ್ದಾರ ಒಂದು ಬಂಪಿ ರೋಡಲ್ಲಿ ಹೋದ್ರೆ, ಅಂಡ್ಯುಲೇಷನ್ಸ್ ಜಾಸ್ತಿ ಇದ್ರೆ ರೋಡಲ್ಲಿ ಫುಲ್ ಅದಾಡ್ಬಿಡುತ್ತೆ. ಅದ್ರಲ್ಲಂತೂ ಈ ಥರ ಗಾಡಿ ಟ್ವೆಂಟಿ ಒನ್ ಇಂಚ್ ವೀಲ್ ಇದು ಅಂದರೆ ಆ ಟೈರ್ ಇಷ್ಟೇ ಅಷ್ಟು ಚಿಕ್ಕ ಟೈರ್ ಮುಂದೆ ಇರೋದು ಅದು. ಅದನ್ನು ನಾವೇನಾರು ತುಂಬ ಲೋ ಟೈರ್ ಪ್ರೆಷರ್ ಇಟ್ಕೊಂಡು ಮತ್ತು ಹಿಂದೆ ಸ್ವಲ್ಪ ಜಾಸ್ತಿ ಇಟ್ಬಿಟ್ಟು ಆ ಥರ ಎಲ್ಲ ಆದರೆ ಕಂಪ್ಲೀಟ್ ವಾಬ್ಲಿಂಗ್ ಬರುತ್ತೆ. ಅದು ಹಿಂದೆ ಏನಾದ್ರು ಲಗೇಜ್ ಹಾಕಿದ್ರೆ ಆ ವಾಬ್ಲಿಂಗ್ ಡೆತ್ ವಾಬಲ್, ಅದು ಕಂಟ್ರೋಲಿಗೆ ಸಿಗಲ್ಲ ಗಾಡಿ, ಹಿಂಗೆ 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 ಅಂದು ಪಕ್ಕಾ ಬಿದ್ದೋಗ್ಬಿಡ್ತೀವಿ ಹೊಗೆನೆ. ಅದನ್ನ ನಾನು ಯಾವಾಗಲೂ ಮೈಂಡಲ್ಲಿ ಇಟ್ಕೊಳ್ಳಿ. ಅದಾದ್ಮೇಲ್ಗಡೆ ಸಸ್ಪೆನ್ಷನ್ ಅಷ್ಟೇ, ನಿಮ್ಮ ವೆಯ್ಟ್ ತಕ್ಕನಾಗೆ ಪ್ರೀಲೋಡು, ರಿಬೌಂಡು, ಕಂಪ್ರೆಷನ್ನು, ಡ್ಯಾಂಪಿಂಗು ಇದೆಲ್ಲಾನು ಅಡ್ಜಸ್ಟ್ ಮಾಡ್ಕೊಳೋದು ಬೆಟರು. ಅವಾಗ್ಲೂ ಗಾಡಿ ಚೆನ್ನಾಗಿ ಬ್ಯಾಲೆನ್ಸ್ಡ್ ಆಗಿರುತ್ತೆ. ಮತ್ತೆ ಒಳ್ಳೆ ಟೈರ್ಸ್ ಹಾಕ್ಸ್ಬೇಕು ಗಾಡಿಗೆ. ಟೈರ್ಸಲ್ಲಿ ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಆಗಬೇಡಿ. ಒಂದು ಇಪ್ಪತ್ತ್ ಮೂವತ್ತು ಸಾವಿರ ಉಳ್ಸೋಕ್ಕೆ ತುಕಾಲಿ ಟೈರ್ಗಳು, ಲೋ ಕ್ವಾಲಿಟಿ ಟೈರ್ಗಳು, ಇಲ್ಲಾಂದರೆ ಯೂಸ್ ಟೈರು ಹಾಕಕ್ಕೆ ಹೋಗಲೇಬೇಡಿ. ದುಡ್ಡು ಖರ್ಚಾದರೂ ಪರವಾಗಿಲ್ಲ, ಒಂದು ಸ್ವಲ್ಪ ಅಷ್ಟು ದುಡ್ಡು ಗಾಡಿನೇ ತೊಗೊಂಡಾದ್ಮೇಲೆ ಅಷ್ಟೊಂದು ದುಡ್ಡು ಹಾಕಿದ್ಮೇಲೆ ಒಳ್ಳೆ ಕ್ವಾಲಿಟಿ ಟೈರು ಹಾಕೋದಕ್ಕೆ ಕಾಂಪ್ರಮೈಸ್ ಆಗಬೇಡಿ. ಏನಕ್ಕಂದರೆ ಗಾಡಿನಲ್ಲಿ ಟೈರ್ ಒಂದೇನೇ ಟಚ್ ಮಾಡೋದು ನೆಲಕ್ಕೆ, ಅದೇ ನಿಮ್ಮನ್ನು ಕಾಪಾಡೋದು. ಬ್ರೇಕಿಂಗ್ ಹಾಕಿದಾಗ ನೀವು ಡಬ್ಬ ಟೈರ್ಗಳು ಹಾಕಿದ್ರೆ ಬ್ರೇಕಿಂಗ್ ಡಿಸ್ಟೆನ್ಸು ಜಾಸ್ತಿ ಆಗ್ತಾ ಹೋಗುತ್ತೆ, ಮತ್ತು ಟೈರ್ ಬೇಗ ಹೀಟ್ ಆಗಲ್ಲ, ಸ್ಲಿಪ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ. ತುಂಬ ಒಳ್ಳೆ ಟೈರ್ ಹಾಕಿದ್ರೆ ನಿಮ್ಮ ಬ್ರೇಕಿಂಗ್ ಡಿಸ್ಟೆನ್ಸ್ ಚೆನ್ನಾಗಿರುತ್ತೆ, ಕರ್ವ್ಸ್ನಲ್ಲೂ ಮಜಾ ಇರುತ್ತೆ, ಮತ್ತು ಒಳ್ಳೆ ಕಾನ್ಫಿಡೆನ್ಸ್ ಬೂಸ್ಟ್ ಮಾಡುತ್ತೆ ನಿಮಗೆ ಓಡಿಸ್ಬೇಕಾದ್ರೆ. ಇದೆಲ್ಲ ಅಡ್ವಾಂಟೇಜಸ್ ಇದೆ. ಅದಾದಮೇಲೆ brakes, brake pads brake pads ಅಂತೂ ಇಲ್ಲ, ಅಪ್ಗ್ರೇಡ್ ಮಾಡಂಗಿದ್ರೆ ಮಾಡಿ, ಇನ್ನೂ ಬೆಟರ್ ಕ್ಯಾಲಿಪರ್ ಹಾಕೋದು, ಇನ್ನೂ ಬೆಟರ್ ಬ್ರೇಕ್ ಪ್ಯಾಡ್ಸ್ ಹಾಕೋದು, ಆ ಥರ ಯಾವ್ದಾರು. ಅದನ್ನು ಬಿಟ್ಬಿಟ್ಟು ನೀವೇನಾದರೂ ಬ್ರೇಕ್ ಪ್ಯಾಡ್ಸಲ್ಲೂ ಕಾಂಪ್ರಮೈಸ್ ಮಾಡಿಕೊಂಡು ಯಾವುದೋ ಚೀಪ್ ಕ್ವಾಲಿಟಿ ಬ್ರೇಕ್ ಪ್ಯಾಡ್ಗಳು ಹಾಕಿದ್ರೆ ಅದೊಂದೇನೆ ನೀವು ಪ್ಯಾನಿಕ್ ಸಿಚುವೇಷನಲ್ಲಿ ಬ್ರೇಕ್ ಹಾಕಿದಾಗ ಕಾಪಾಡೋದು. ಅದನ್ನೇ ನೀವು ಕಾಂಪ್ರಮೈಸ್ ಮಾಡ್ಕೊಂಬಿಟ್ರೆ ಸೇಫ್ಟಿನಲ್ಲಿ ಇನ್ನೇನು ಬಂತು, ಇನ್ನು ನೀವು ಲೈಫ್ನಲ್ಲೇ ಕಾಂಪ್ರಮೈಸ್ ಮಾಡ್ಕೊಂಡಂಗೆ. ಅದನ್ನು ಒಂದು ಮೂರು ಸಾವಿರ ನಾಲ್ಕು ಸಾವಿರ ಉಳ್ಸೋದಕ್ಕೋಸ್ಕರ ಅದರಲ್ಲಿ ಕಾಂಪ್ರಮೈಸ್ ಆಗಬೇಡಿ. ಎಕ್ಸ್ಪೆನ್ಸಿವ್ ಗಾಡಿ ತೊಗೊಂಡ ಮೇಲ್ಗಡೆ ಒಳ್ಳೆ ಕ್ವಾಲಿಟಿ ಟೈರು ಬ್ರೇಕ್ ಪ್ಯಾಡ್ಸ್ನೇ ಹಾಕ್ಸಿ. ಆಮೇಲೆ ರೈಡಿಂಗ್ ಗೇರ್ಸಲ್ಲೂ ಅಷ್ಟೇ ಒಳ್ಳೆ ಕ್ವಾಲಿಟಿ ರೈಡಿಂಗ್ ಗೇರ್ಸ್ಗಳು ತೊಗೊಳ್ಳಿ. ಇಷ್ಟರಲ್ಲಂತೂ ಕಾಂಪ್ರಮೈಸ್ ದೇವರಾಣೆ ಆಗ್ಬಿಡ್ರಿ ಗುರು. ಇದೊಂಥರ ಹೆಂಗೆ ಅನಿಸ್ತೈತೆ ಅಂದರೆ ಗಾಡಿ ಓಡಿಸ್ಕೊಂಡು ಹೋಯ್ತಾ ಇದ್ರೆ ನೆಮ್ಮದಿ ಜೀವನ, ಹೆವಿ ಕಂಫರ್ಟು, ತುಂಬಾ ಈಸಿ ಗೋಯಿಂಗ್ ಬೈಕ್ ಅನಿಸ್ತಿದೆ ಗುರು ನನಗಂತೂ. ನಿದ್ದೆ ಬಂದ್ಬಿಡುತ್ತೆ ಅನ್ಸ್ಬಿಡುತ್ತೆ ಹಂಗೇ ಹೋಗ್ತಾ ಇದ್ರೆ. ಇದರಲ್ಲಿ ಒಂದು ಮಿಸ್ಸಿಂಗ್ ಏನಿದೆ, ಕ್ರೂಸ್ ಕಂಟ್ರೋಲ್ ಇಲ್ಲ. ಕ್ರೂಸ್ ಕಂಟ್ರೋಲ್ ಇದ್ದರೆ ಚೆನ್ನಾಗಿರ್ತಾ ಇತ್ತು. ಆಮೇಲೆ ಇದ್ರದ್ದು ಕ್ವಿಕ್ ಶಿಫ್ಟರು ಚೆನ್ನಾಗಿದೆ. ಆ್ಯಕ್ಚುಲಿ ಇದು ಕ್ವಿಕ್ ಶಿಫ್ಟರು ಇದಂತೆ ಆಕ್ಸೆಸರಿ ಹಾಕ್ಸ್ಕೋಬೇಕು ಅಂತ ಹೇಳಿದ್ರು. ಇದನ್ನು ಆಕ್ಸೆಸರಿಯಲ್ಲಿ ಬರುತ್ತಂತೆ, ಇನ್ನೊಂದು ಸ್ವಲ್ಪ ದೊಡ್ಡದು, ಅದನ್ನು ಹಾಕ್ಸ್ಕೋಬೋದು. ಇದು ಬೇರೆ ಇಂಜಿನ್ನು ಟ್ವಿನ್ ಸಿಲಿಂಡರ್, ಓಕೆನಾ. ಒಳ್ಳೆ ಪಂಚ್ ಇದೆ. ಇವಾಗ four thousand R P M ಇದೆಯಲ್ಲ, ಓಪನ್ ಮಾಡಿದ ತಕ್ಷಣ ಹಂಗೆ ಎತ್ಕೊಳುತ್ತೆ ಪಿಕಪ್ಪು. ಫಿಫ್ತ್ ಗೇರಲ್ಲಿದ್ದೀನಿ ನಾನು, ನೋಡ್ರಿ ಹೆಂಗೆ ತಗೊಳುತ್ತೆ ಪಿಕಪ್ಪು, ಸರಿಯಾಗಿ ತಗೊಳುತ್ತೆ. ಬ್ರೇಕು ಟ್ರಾವೆಲ್ ಇದೆಯಲ್ಲ, ಸಸ್ಪೆನ್ಷನ್ನು ತುಂಬ ಜಾಸ್ತಿ ಹಿಂಗೆ ಹೋಗಿ ಹಿಂಗೆ ಬೌನ್ಸ್ ಆಗಲ್ಲ. ಅಂದರೆ ಆಫ್ ರೋಡಲ್ಲಿ ಸ್ವಲ್ಪ ನಿಮ್ಗೆ ಇನ್ನೊಂದು ಸ್ವಲ್ಪ ಟ್ರಾವೆಲ್ ಇರಬೇಕು ಅನ್ಸ್ಬೋದು, ಅದೇ ರೋಡಿಗೆ ಕರೆಕ್ಟಾಗಿದೆ ಇದು ನನ್ನ ಪ್ರಕಾರ ಒಂದು ಟೂರಿಂಗ್ ಅಡ್ವೆಂಚರ್ ಗಾಡಿಗೆ. ಅದ್ರ ಜೊತೆಗೆ ಬ್ರೇಕಿಂಗ್ನು ಚೆನ್ನಾಗಿದೆ. ನನಗೆ ಇನ್ನೊಂದು ಸ್ವಲ್ಪ ಬೈಟ್ ಇದ್ದರೆ ಇನ್ನೂ ಚೆನ್ನಾಗಿರ್ತಾ ಇತ್ತು. ನಿಸ್ಸಿನ್ ಕ್ಯಾಲಿಪರ್ಸ್ ಹಾಕಿದ್ದಾರೆ, ಆದರೆ ಓಕೆ, ನೋ ಪ್ರಾಬ್ಲಮ್. ಆದರೆ ಕ್ರೂಸ್ ಎನಿ ಡೇ ಮಾಡಿಕೊಂಡು ಆರಾಮಾಗಿ ಹೋಗ್ಬೋದು, ಏನೂ ತೊಂದರೆ ಇಲ್ಲ. ಮತ್ತು low R P M, low speed, ಅದ್ರ ಮೇಲ್ಗಡೆ ಹೈಯರ್ ಗೇರ್ಸಲ್ಲೂ ಇದು ಚೆನ್ನಾಗೇ ಬಿಹೇವ್ ಮಾಡುತ್ತೆ. ಇಷ್ಟೊತ್ತು ಓಡಿಸ್ಕೊಬನ್ನಲ್ಲ, ಏನು ತೊಂದರೆ ಇಲ್ಲ. ಇವಾಗ ಸ್ಯಾಡ್ಲಿಂಗ್ ಮಾಡೋಕ್ಕೆ ಅಂತ ನಿಂತ್ಕೊಂಡ್ರು ಕಂಫರ್ಟ್ ಇದೆ, ಆರಾಮಿದೆ. ಆಹಾಹಾ, ಏನು ಸೂಪರ್ ಇದೆಯಲ್ಲ ಗುರು, ನೆಮ್ಮದಿಯಾಗಿ ಹೋಗ್ಬೋದು. ಇದೂ ಅಷ್ಟೇ, ತುಂಬ ದೂರನೂ ಇಲ್ಲ. ಹ್ಯಾಂಡಲ್ ಬಾರು ಕರೆಕ್ಟಾಗಿ ಪೊಸಿಷನ್ ಮಾಡಿದ್ದಾರೆ, ಚೆನ್ನಾಗಿ ರೈಸು ಮಾಡಿದ್ದಾರೆ ಹ್ಯಾಂಡಲ್ ಬಾರ್ನ. ತುಂಬ ಕೆಳಗೂ ಇಲ್ಲ. ತುಂಬ ಕೆಳಗಿದ್ದರೆ ಸ್ಯಾಡ್ಲಿಂಗ್ ಮಾಡಬೇಕಾದ್ರೆ ಕೈನ ನಾವು ಕೆಳಗಡೆ ಬಿಡಬೇಕಾಗುತ್ತೆ. ಇದು ಸ್ಯಾಡ್ಲಿಂಗ್ ಮಾಡೋದಕ್ಕೆ ನನ್ನ ಹೈಟ್ಗಂತೂ ಪರ್ಫೆಕ್ಟ್ ಇದೆ ಗುರು.
ಇದು ಬಂದು ಆಫ್ರಿಕಾ ಟ್ವಿನ್ನು ತಮ್ಮ. ನಾನು ಒಂದೇ ಬೇಕಿರೋದ್ರಲ್ಲಿ ಫ್ರಂಟು ನೈನ್ಟೀನ್ ಇಂಚ್ ವೀಲು, ಅಂದರೆ ಟೂರಿಂಗ್ ಸೆಟಪ್ ವೀಲು. ಅದು ಆಫ್ರಿಕಾ ಟ್ವಿನ್ ಹಾಕೊಬೋದು, ಆಕ್ಸೆಸ್ ಥರ ಏನೋ ಬರುತ್ತೆ ಅಂತ ಹೇಳಿದ್ದಾರೆ. ಅದು ಸ್ವಲ್ಪ ಎಕ್ಸ್ಪೆನ್ಸಿವ್ ಇದೆ ಅಂತಲೂ ಹೇಳಿದ್ದಾರೆ. ಅದೊಂದು ಹಾಕೊಂಬಿಟ್ರೆ ನನಗೆ ಇನ್ನೂ ಡಬಲ್ ಕಾನ್ಫಿಡೆನ್ಸು. ನಾನು ಟ್ವೆಂಟಿ ಒನ್ ಇಂಚ್ ವೀಲಲ್ಲಿ ಅಷ್ಟು ನನಗೆ ಹೈವೇಲೆಲ್ಲ ಕಾನ್ಫಿಡೆನ್ಸ್ ಬರೋಲ್ಲ. ಗಾಡಿ ಇದು ಹತ್ತು ಸಾವಿರ ಓಡಿದ್ರು ಚೆನ್ನಾಗಿ ಸ್ಮೂತಾಗಿದೆ, ಸರಿಯಾಗಿದೆ. ಹೋಂಡಾ ಅಲ್ವಾ ಗುರು, ರಿಲಯಬಲ್ ಇಂಜಿನ್ನು. ಹೌದು, ಇದಕ್ಕೆ ಮೇನ್ ಸ್ಟ್ಯಾಂಡು ಕೊಟ್ಟಿದ್ದಾರಾ? ಮೇನ್ ಸ್ಟ್ಯಾಂಡು ಇದೆಯಲ್ಲ ಇದರಲ್ಲಿ ಗುರು. ಮೇನ್ ಸ್ಟ್ಯಾಂಡ್ ಇದೆ, ತುಂಬ ಒಳ್ಳೇದು. ಏನಕ್ಕಂದರೆ ಟೂರಿಂಗಲ್ಲಿ ನಿಮಗೆ ಬೆಳಗ್ಗೆ ಎದ್ಬಿಟ್ಟು ಚೈನ್ನ ಕ್ಲೀನ್ ಮಾಡಿಬಿಟ್ಟು ಲೂಪ್ ಮಾಡೋದಕ್ಕೆಲ್ಲ ಈಸಿ. ಮೇನ್ ಸ್ಟ್ಯಾಂಡ್ ಇಲ್ಲ ಅಂದರೆ ನನ್ನ ಮಗನ ಸಿಕ್ಕಾಪಟ್ಟೆ ತಲೆನೋವು ಗುರು. ಫ್ಯೂಯಲ್ ಕೆಪಾಸಿಟಿ ಹದಿನೇಳು ಲೀಟ್ರು, ಓಕೆ, ಅಷ್ಟಿದ್ರೆ ಬೇಜಾನಾಯಿತು, ಆರಾಮಾಗಿ ಓಡಿಸ್ಕೊಂಡು ಹೋಗ್ಬೋದು. Ninety one point seven horse power ಗುರು ಇದು. Seventy five N M torque, V ಸ್ಟ್ರಾಮ್ಗಿಂತನೂ ಜಾಸ್ತಿ ಇದೆ ಇದು ಪವರು. ಆಮೇಲೆ ಇದ್ರದ್ದು weight, kerb weight two naught eight. Actually kerb weight ಅಂದರೆ including all fluids, petrol, engine oil, coolant ಅದೆಲ್ಲ ಹಾಕಿನೇ ಟೂ not ten ಅಂದರೆ ಪರವಾಗಿಲ್ಲ ಗುರು, ವೆಯ್ಟು ತುಂಬ ಇಲ್ಲ. ಆ್ಯಕ್ಚುಲಿ ವಿ ಸ್ಟ್ರಾಮು ಇನ್ನೂರ ಇಪ್ಪತ್ತು ಮೇಲೆಲ್ಲ ಇದೆ ಅದು ತೂಕ, ಅದು ಬೇರೆ ಥರನೇ ಗಾಡಿ. ಮತ್ತು ಇವಾಗ ಓವರ್ಟೇಕ್ ಮಾಡಬೇಕು ಅಂದರೆ ಫೋರ್ತ್ ಗೇರು, ಹಾಂ ಲ್ಯಾಗ್ ಹೊಡಿಬಾರ್ದು, ಇದು ಮೇಯ್ನು. ಎಲ್ಲೂ ಓವರ್ಟೇಕ್ ಮಾಡಬೇಕಾದ್ರೆ ಅಲ್ಲಿ ಇಲ್ಲಿ ಲ್ಯಾಗ್ ಹೊಡಿದೆ ಅಂದರೆ ಅವಾಗಲೇ ಒಂಥರ ಮಜಾ ಇರುತ್ತೆ, ಎಲ್ಲ ಬೋರ್ ಆಗಿಬಿಡುತ್ತೆ, ಹೈವೇ ಫ್ರಸ್ಟ್ರೇಟ್ ಆಗಿಬಿಡುತ್ತೆ ಹೈವೇ ಓಡಿಸ್ತಾ ಓಡಿಸ್ತಾ ಓಡಿಸ್ತಾ. ಸೀಟಿಂಗ್ ಕಂಫರ್ಟ್ ಅಂತೂ ಫುಟ್ ಪೆಗ್ಸು ಮುಂದಕ್ಕಿಟ್ಟಿದ್ದಾರೆ, ಆರಾಮಾಗಿ ಒಂದು ಸೋಫಾ ಮೇಲೆ ಕೂತ್ಕೊಂಡಿರೋ ಫೀಲ್ ಇದೆ. ತುಂಬಾ ಕಂಫರ್ಟಬಲ್ ರೈಡಿಂಗ್ ಪೋಸ್ಚರ್ ಇದೆ ಮಾತ್ರ. ಹೋಂಡಾ ಅವರು ಗುರು ಡೇ ಲಾಂಗ್ ರೈಡ್ ಮಾಡ್ಕೊಂಡು ಹೋಯ್ತಾ ಇರೋ, ಯೋಚನೆ ಮಾಡಬೇಡ ಅಂತಾನೆ ಗಾಡಿ ಮಾಡಿ ಇಟ್ಟಿರೋರು. ವಿ ಸ್ಟ್ರಾಮಲ್ಲಿ ಏನು ಗೊತ್ತಾ, ಅದು ತೂಕ ಸ್ವಲ್ಪ ಜಾಸ್ತಿ ಇದೆ, ಅದ್ರ ಜೊತೆ ಸಸ್ಪೆನ್ಷನ್ ಟ್ರಾವೆಲ್ ಇನ್ನೊಂದು ಸ್ವಲ್ಪ ಜಾಸ್ತಿ ಇದೆ ಅನ್ನಿಸ್ತು ನನಗೆ ಫ್ರಂಟು. ಆಮೇಲೆ ಅದು ಸೀಟ್ ಹೈಟ್ ಜಾಸ್ತಿ. ಅದರಲ್ಲಿ ಇನ್ನೊಂದೇನೆಂದರೆ ಫುಲ್ಲಿ ಅಡ್ಜಸ್ಟೇಬಲ್ ಸಸ್ಪೆನ್ಷನ್ನು. ಬ್ಯಾಕ್ ಸೈಡೂ ನಾವು ಪ್ರೀಲೋಡೇನೋ ಈಗ ತಿರುಗಿಸ್ಕೊಂಡು ನಾಬ್ ಥರ ಕೊಟ್ಟಿರ್ತಾರೆ, ಅಡ್ಜಸ್ಟ್ ಮಾಡ್ಕೊಬೋದು. ಇದರಲ್ಲಿ ಅದೆಲ್ಲ ಇಲ್ಲ. ಆದರೆ ಇದರಲ್ಲಿ ಏನಂದರೆ ಅಡ್ವಾಂಟೇಜು ನಮಗೆ ಲೈಟ್ ವೆಯ್ಟು, ಆಮೇಲೆ ಸೀಟ್ ಹೈಟು ಸ್ವಲ್ಪ ಕಮ್ಮಿ ಇದೆ, ಮತ್ತು ಲೋವರಿಂಗ್ ಕಿಟ್ ಹಾಕ್ಸ್ಕೊಬೋದು, ಅದರಲ್ಲೂ ಲೋವರಿಂಗ್ ಕಿಟ್ ಹಾಕ್ಸ್ಕೊಬೋದು, ಇದರಲ್ಲೂ ಹಾಕ್ಸ್ಕೊಬೋದು. ಆದರೆ ಇದು ಇವಾಗ ಏನಿದೆ ಸ್ಟಾಕು ಇದೇನೇ ಆರಾಮಾಗಿದೆ ಈಗ, ತುಂಬ ಜಾಸ್ತಿ ಸೀಟ್ ಹೈಟ್ ಅನ್ಸಲ್ಲ, ಅದ್ರಲ್ಲಿ ಸ್ವಲ್ಪ ಟಿಪ್ಟೋ ಮಾಡೋ ಥರ ಫೀಲ್ ಬರುತ್ತೆ. ಇದೇನೋ ಗುರು ಹಿಂಗೆ ಏನೋ ವೀಲೇ ಕಟ್ಟಾಕ್ಬಿಟ್ಟು ಹಂಗೆ ಹೋಗ್ಬಿಟ್ಟಿದ್ದು ಗಾಡಿ. ಅದರಲ್ಲಿ ಟಿಪ್ಟೋ ಮಾಡೋ ಫೀಲ್ ಇದೆ, ಇದರಲ್ಲಿ ಟಿಪ್ಟೋ ಏನಾಗಲ್ಲ, ಇದು ಆರಾಮಿದೆ, ಫ್ಲಾಟ್ ಫುಟ್ ಮಾಡ್ಬೋದು ಇದರಲ್ಲಿ. ಮತ್ತು ಇದರಲ್ಲಿ ಇನ್ನೊಂದು ಏನಂದರೆ ಇದು ಕೊಟ್ಟಿದ್ದಾರೆ ಚೆನ್ನಾಗಿ ವಿಂಡ್ಶೀಲ್ಡು. ವಿ ಸ್ಟ್ರಾಮಲ್ಲಿ ಇಷ್ಟೇ ಇರೋದು, ಅದು ವಿಂಡ್ಶೀಲ್ಡು ಅಲ್ಲ, ಅದು ಸುಮ್ಮನೆ ಸುಮ್ಮನೆ ಇಷ್ಟುದ್ದ ಹಿಂಗೆ ಇಟ್ಟಿದ್ದಾರೆ ಅಷ್ಟೇ. ಇದರಲ್ಲಿ ಒಂದು ಸ್ವಲ್ಪ ಇದು ಕೊಟ್ಟಿದ್ದಾರೆ, ಇದು ಆರಾಮಾಗಿ ಒಂದು ಹಂಡ್ರೆಡ್ ಆ್ಯಂಡ್ ಟೆನ್ ಹಂಡ್ರೆಡ್ ಟ್ವೆಂಟಿವರೆಗೂ ಏನು ತೊಂದರೆ ಇಲ್ಲ, ವಿಂಡು ಹೊಡೆಯಲ್ಲ ಅಷ್ಟು ನಮಗೆ ಡೈರೆಕ್ಟಾಗಿ. ನನ್ನ ಪ್ರಕಾರ ಅದರಲ್ಲಿ ಸೀಟ್ ಇನ್ನೂ ಆಗಲ್ಲ, ಇನ್ನೂ ಜಾಸ್ತಿ ಕುಷನ್ನು. ಆಮೇಲೆ ಅದ್ರದ್ದು ರೆವ್ ರೇಂಜು ಹೆಂಗೆ ಅಂದರೆ ಇನಿಷಿಯಲ್ಲೇ ಸರಿಯಾಗಿ ನುಗ್ಬಿಡುತ್ತೆ. ಇದು ಮಿಡ್ಡಲ್ಲಿ ಹೆವಿ ಎತ್ಕೊಳುತ್ತೆ, ಆಮೇಲೆ ಹೋಗ್ತಾ ಹೋಗ್ತಾ ಇನ್ನೂ ಚೆನ್ನಾಗಿ ಎತ್ಕೊಳುತ್ತೆ. ಇದ್ರದ್ದು ಮಿರರ್ ವಿಸಿಬಿಲಿಟಿನೂ ಚೆನ್ನಾಗಿದೆ, ಕವರೇಜ್ ಕೊಡುತ್ತೆ. ಸೈಡು ಒಂದು ಸ್ವಲ್ಪ ಬ್ಲೈಂಡ್ ಸ್ಪಾಟ್ ಇದ್ದೇ ಇರುತ್ತೆ, ಯಾವ ಗಾಡಿ ಇಲ್ಲ ಹೋಗಿ ಈ ಬ್ಲೈಂಡ್ ಸ್ಪಾಟ್ ಇರುತ್ತೆ. ಅದಕ್ಕೆ ರೌಂಡ್ ಕಲರ್ ಒಂದು ಚಿಕ್ಕದು ಬರುತ್ತೆ ಗೊತ್ತಾ, ಅದೊಂದು ಹಿಂಗೆ ಹಾಕೊಂಡ್ರೆ ಅವಾಗ ಇಲ್ಲಿರೋರು ಕಾಣ್ತಾರೆ, ಅಲ್ಲಿರೋರು ಕಾಣ್ತಾರೆ. ಇಲ್ಲಿ ಹಾಕ್ಸ್ಕೋಬೇಕು ಟೂರಿಂಗಿಗೆ ಅಂತ. ಸ್ಮೂತ್ ಇಂಜಿನ್ ಗುರು. ಇಲ್ಲೆಲ್ಲಾರು ಒಂದು ಸ್ವಲ್ಪ ಕಚ್ಚಾ ರೋಡ್ ಏನಾರು ಸಿಕ್ಕಿದ್ರೆ ಇಳಿಸ್ಬಿಟ್ಟು ಒಂದು ಸ್ವಲ್ಪ ಕಚ್ಚಾ ರೋಡಲ್ಲೂ ಗಾಡಿನ ಟೆಸ್ಟ್ ಮಾಡೋಣ ಬನ್ರಿ ಹೆಂಗೋಗುತ್ತೆ ಅಂತ. ನಾನು ಮತ್ತು ಭಾನುವರು ಇಬ್ಬರು ನೋಡ್ತಾ ಇದ್ದೀವಿ ಅಡ್ವೆಂಚರ್ ಗಾಡಿ ಮಿಡಲ್ ವೇಟ್ ಸೆಗ್ಮೆಂಟಲ್ಲಿ. ಅದೇ ಲದಾಖು ಸ್ಪಿಟಿ ಆ ಥರ ಟ್ರಿಪ್ಗಳು ಹೊಡೆಯೋದಕ್ಕೋಸ್ಕರನೇ ನಾನು ಅವರು ಯಾವಾಗಲೂ ಪ್ಲ್ಯಾನ್ ಮಾಡ್ತಾ ಇರ್ತೀವಿ. ನಮ್ಮ ಜೊತೆ ಬೇರೆಯವ್ರನ್ನಿಬ್ರು ಮೂರು ಜನ ಬರ್ಬೋದು ಗೊತ್ತಿಲ್ಲ, ಅದೇ ನಾವಿಬ್ಬರು ಹೋಗ್ಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಅದಕ್ಕೆ ಒಂದು ಒಳ್ಳೆ ಅಡ್ವೆಂಚರ್ ಗಾಡಿ ಇದ್ದರೆ ಚೆನ್ನಾಗಿರುತ್ತಲ್ಲ ಅಂತ ನಾವು ಯೋಚನೆ ಮಾಡಿಕೊಂಡು ಇದನ್ನು ನೋಡ್ತಾ ಇರೋದು ಮಿಡಲ್ ವೇಟ್ ಸೆಗ್ಮೆಂಟಲ್ಲಿ ಒಂದು ಅಡ್ವೆಂಚರ್ ಗಾಡಿನ. ಇದಾದಮೇಲೆ ಟೈಗರ್ ನೈನ್ ಹಂಡ್ರೆಡ್ ಇದೆ ಲಿಸ್ಟಲ್ಲಿ, ಅದನ್ನು ಓಡಿಸ್ ನೋಡಬೇಕು. ಮತ್ತು ಇದರಲ್ಲಂತೂ ಗುರು ಏಯ್ಟಿ ನೈಂಟಿ ಹಂಡ್ರೆಡ್ ಎಲ್ಲ ಒಳ್ಳೆ ಕೇಕ್ ವಾಕ್ ಥರ ಇದೆ ಇದರಲ್ಲಿ. ಇವಾಗ ಸುಮ್ಮನೆ ಗೇರ್ ಡೌನ್ ಒಂದೆರಡು ಶಿಫ್ಟ್ ಮಾಡಿಬಿಟ್ಟು ಓಪನ್ ಮಾಡಿದ ತಕ್ಷಣನೇ ರಪ್ ಅಂತ ಗಾಡಿ ಪಿಕಪ್ ತೊಗೊಂಡು ಒನ್ ಫಿಫ್ಟಿ ಔಟ್ ಆಗುತ್ತೆ. ಆಮೇಲೆ ಈ ಗಾಡಿದು ಕಂಫರ್ಟಬಲ್ ಆಗಿ ಕ್ರೂಸಿಂಗ್ ಸ್ಪೀಡೇ ಒನ್ ಫಿಫ್ಟಿ ಆರಾಮ್ಗೆ ಹೋಗ್ಬೋದು. ಅಂದರೆ ಹೇಳ್ತಿರೋದು ಅಷ್ಟು ಸುಲಭ ಇದೆ. ಅಂದರೆ ನೀವು ಒನ್ ಫಿಫ್ಟಿಲಿ ಇದ್ದೀರಾ ಅಂತ ಅನ್ಸೋದಿಲ್ಲ ಗಾಡಿ. ಸಿಕ್ಕಾಪಟ್ಟೆ ವಿಂಡ್ ಬ್ಲಾಸ್ಟ್ ಏನು ಹೊಡಿತಾ ಇಲ್ಲ. ಇನ್ನೊಂದು ಸ್ವಲ್ಪ ವಿಂಡ್ ಸ್ಕ್ರೀನ್ ದೊಡ್ಡದಿಟ್ಬಿಟ್ರೆ ಇನ್ನೂ ಮಸ್ತಾಗಿರುತ್ತೆ. ಅಲ್ಲೊಂದು ಸ್ವಲ್ಪ ಗ್ರಾವಲ್ ರೋಡ್ ಬಂದಿದೆ, ಟರ್ನಿಂಗ್ ರೇಡಿಯಸನ್ನು ತುಂಬ ಕಮ್ಮಿ ಇದೆ ಗುರು, ಸಖತ್ತಾಗಿದೆ. ಹ್ಯಾಂಡಲ್ ಬಾರ್ ಅಂತೂ ಇಷ್ಟು ತಿರುಗುತ್ತೆ, ಮ್ಯಾಕ್ಸಿಮಮ್ ಕೊಟ್ಟಿದ್ದಾರೆ ಹ್ಯಾಂಡಲ್ ಬಾರು ತಿರುಗಿಸೋದು. ಇಲ್ಲೊಂದು ಸ್ವಲ್ಪ ಗ್ರಾವಲ್ ರೋಡ್ ಟೈಪ್ ಬಂತು. ಮೋಡ್ನ ಗ್ರಾವಲ್ ಹಾಕ್ಕೊಂಡೆ, ಎ ಬಿ ಎಸ್ ಆಫ್ ಆಗಿದೆ. ಇನ್ನೊಂದು ಸ್ವಲ್ಪ ಟ್ರ್ಯಾಕ್ಷನ್ ಕಮ್ಮಿ ಮಾಡೋಣ ಅಂದರೆ ಗೊತ್ತಿಲ್ಲ ಅದು ಸೆಟ್ಟಿಂಗು ಹೆಂಗೆ ಮಾಡೋದು ಅಂತ. ಓ ಓ ಓ ಓಕೆ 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 ಹ್ಞೂ ಹ್ಞೂ ಆರಾಮಿದೆ. ಹಂಗೆ ನೀಟಾಗಿ ತೊಗೊಂಡು ಹೋಗ್ತೈತೆ, ನೋ ಪ್ರಾಬ್ಲಮ್. ಏನು ಗುರು ಆರಾಮಾಗಿ ಹೊರ್ಟೋಗ್ತೈತೆ. ಆಫ್ ರೋಡ್ ನೋಡಿ ಒಂದು ಸ್ವಲ್ಪ ಟೆರೇನ್ ಅಷ್ಟು ಚೆನ್ನಾಗಿಲ್ಲ ಅಂದ್ರೂ ಆರಾಮ್, ಈಸಿ ಪೀಸಿ, ವೆರಿ ನೈಸ್. ಮರಳು ಮರಳು ಆ ಆ ಆ ತಡಗೇರಲ್ಲೇ ಸೂಪರ್.
<laughs> ಗಾಡಿ ಲೈಟ್ ವೇಟ್ ಇರೋದನ್ನು ಒಂದೊಳ್ಳೆ ಅಡ್ವಾಂಟೇಜ್ ಆ್ಯಕ್ಚುಲಿ. ನಾನೇನಂತ ಆಫ್ ರೋಡ್ ಎಕ್ಸ್ಪರ್ಟ್ ಅಲ್ಲ, ಏನು ಗೊತ್ತಿದೆಯೋ ಅದರಲ್ಲಿ ನಾನು ಹೇಳ್ತಾ ಇದ್ದೀನಿ, ಒಂದು ಅಂದಾಜು ಮಾಡಿ. ಮರಳು ಅದು ಇದೆಲ್ಲ ಇದೆ ಇಲ್ಲಿ. ಓ, ಯಾರ್ದೋ ಇದ್ರೊಳಗಡೆ ಬಂದ್ಬಿಟ್ಟೆ ಅನ್ಕೊತೀನಿ, ತೋಟದೊಳಗೆ. ಎಲ್ಲಿ ಮುಂದೆ ಹೋಗಿ ನೋಡೋಣ ಬನ್ನಿರಿ. ಟ್ರ್ಯಾಕ್ಷನ್ ಕಂಟ್ರೋಲು ಹಿಡ್ದು ನಿಲ್ಲಿಸ್ತಾ ಇದೆ ಹಂಗೆ, ಆಟಾಡಕ್ಕೆ ಬಿಡ್ತಾ ಇಲ್ಲ, ವೀಲ್ ಸ್ಪಿನ್ ಆಗೋದಕ್ಕೆ ಅದಕ್ಕೆಲ್ಲ. ಇದೇ ಇದು ಹಿಂಗಿದೆ, ಹೋಗೋಣ ಇದ್ರ ಮೇಲೆ ಹೊತ್ಲಾಗೆ. ಹ್ಞೂ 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 ಮೇಲ್ಕೋಣ. ಏನಿದೆ ಮೇಲೆ? First of all traction control off ಮಾಡಬೇಕು, ಇಲ್ಲಾಂದರೆ ಮಜಾ ಇರಲ್ಲ. ಓ, ಕೆರೆ ಬಂತು ಗುರು. ಆರಾಮಿದೆ, ಈಸಿ ಪೀಸ್ ಇದೆ, ತುಂಬ ಈಸಿಯಾಗಿ ಎಲ್ಲನೂ ಫಿಲ್ಟ್ರ್ ಥ್ರೂ ಮಾಡ್ಕೊಂಡು ಬಂದ್ಬಿಡ್ಬೋದು. ಬ್ಯೂಟಿಫುಲ್ ರೈಡ್ ಇವತ್ತು. ಬಾಯಾರಿಕೆ ಆಗ್ತದೆ, ನೀರು ಕುಡಿಬೇಕು. ಹೀಟಿಂಗ್ ಹೀಟಿಂಗ್ ಏನಿಲ್ಲ ಗುರು, ಇಷ್ಟು ತೋರ್ಸ್ಕೊಂಡ್ ಬಂದಿದ್ದೀನಿ ನಾನು ಸಿಟಿನಲ್ಲೆಲ್ಲಾನು. ನಾನು ನೋಡಿ ಗ್ಲೌಸ್ ಹಾಕೊಂಡು ಟೆಸ್ಟ್ ಮಾಡ್ತಾಯಿದ್ದೀನಿ. ಹೆವಿ ಹೀಟಿಂಗ್ ಅಂತ ಏನಿಲ್ಲ ಅಷ್ಟು. ವಿ ಸ್ಟ್ರಾಮು ಓಡಿಸಿದ್ನಲ್ಲ, ಅದು ಸಿಟಿಲಿ ಸಖತ್ ಹೀಟ್ ಆಗ್ತಾಯಿತ್ತು. ಇದು ಅಷ್ಟೊಂದೇನು ಹೀಟಿಂಗ್ ಇಲ್ಲ. ನನ್ನ ಪ್ರಕಾರ ಒಳ್ಳೆ ಗಾಡಿ ಗುರು. ಇದು ಪ್ರೈಸ್ ಬಂದು ಅರೌಂಡ್ ಫೋರ್ಟೀನ್ ಲ್ಯಾಕ್ಸ್ ಇದೆ, ಹೈಯರ್ ಸೈಡ್ ಇದೆ ಪ್ರೈಸು. ಇನ್ನೊಂದು ಸ್ವಲ್ಪ ಕಮ್ಮಿ ಇಟ್ಟಿದ್ರೆ ಇನ್ನೂ ಮಸ್ತಾಗಿರ್ತಾ ಇತ್ತು ಅನ್ಸುತ್ತೆ ನನಗೆ. ಒಂದು ಲೆವೆನ್ನು ಟೆನ್ ಆ ಥರ ರೇಂಜಲ್ಲಿ ಇಟ್ಟಿದ್ರೆ. ಬ್ರ್ಯಾಂಡರ್ ಕ್ಯಾಲ್ಕುಲೇಷನ್ಸ್ ಎಲ್ಲ ಬೇರೆನೇ ಇರುತ್ತೆ. ಇರಲಿ, ಯಾವುದೋ ಜಾಗನೂ ಆರಾಮಿದೆ ಇದು. ಸುಮ್ಮನೆ ಹಂಗೆ ರೋಡ್ ಪಕ್ಕ ಕಾಣಿಸ್ತು ಹೇಳ್ಕೊಂಡೆ ನಾನು. ಗ್ರೌಂಡ್ ಕ್ಲಿಯರೆನ್ಸೂ ಚೆನ್ನಾಗಿದೆ, ಏನೂ ತೊಂದರೆ ಇಲ್ಲ. ಇದನ್ನು ಎಲ್ಲ ಮೌಂಟ್ ಮಾಡೋದಕ್ಕೆ ಲಗೇಜ್ನ ಎಲ್ಲ ಕೊಟ್ಟಿದ್ದಾರೆ, ಇದೆಲ್ಲ ಆಪ್ಷನ್ದು. ಹಿಂದೆ ಕೂತ್ಕೊಂಡವ್ರಿಗೂ ಹಿಡ್ಕೊಳೋದಕ್ಕೆಲ್ಲ ಚೆನ್ನಾಗಿರುತ್ತೆ. All in all fantastic motorcycle Guru. The only thing I want is no tube tyres, ಮತ್ತು ಮುಂದೆ ನೈನ್ಟೀನ್ ಇಂಚು ಅದೆರಡು ಬಂದುಬಿಟ್ರೆ I am fully sorted. Probably I might pick one, I do not know. ನಿಮಗೆ ಗಾಡಿನ ತೊಗೊಳ್ಬೇಕಂದ್ರೆ ಟೆಸ್ಟ್ ರೈಡ್ ಮಾಡಬೇಕು ಅಂತ ಏನೋ ಪ್ಲ್ಯಾನ್ಸ್ ಇದ್ದರೆ ಆಯುಷ್ ಬ್ರೋನ ಕಾಂಟ್ಯಾಕ್ಟ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ಅವ್ರದ್ದು ಡೀಟೇಲ್ಸ್ ಹಾಕಿರ್ತೀನಿ. ಅವ್ರದ್ದು Honda Big Wing Topline Vittal Mallya ರೋಡಲ್ಲಿರೋ showroom details ಎಲ್ಲ ಕೆಳಗಡೆ ಹಾಕಿರ್ತೀನಿ. ಫೋನ್ ಮಾಡಿ, ಅವ್ರು ನಿಮಗೆಲ್ಲ ಅಸಿಸ್ಟ್ ಮಾಡ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ ಗುರುವೇ. ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. Take care, peace.